ಕಡೆಗೂ ಸುಮಲತಾ ಅಂಬರೀಶ್ ಅವರು ಇವತ್ತು ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡಿದ್ದಾರೆ. ಪಕ್ಷೇತರವಾಗಿ ಮಂಡ್ಯ ಲೋಕಸಭಾ ಚುನಾವಣಾ ಕ್ಷೇತ್ರದಿಂದ ಕಣಕ್ಕಿಳಿತೇನೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಸುಮಲತಾ ಅವರು ಸಾಕಷ್ಟು ಸವಾಲುಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಈಗ ಸ್ವತಃ ನಮ್ಮ ಜೊತೆ ಸುಮಲತಾ ಅಂಬರೀಶ್ ಅವರಿದ್ದಾರೆ. ಅವರನ್ನ ಈ ಒಂದು ಬೆಳವಣಿಗೆಗಳ ಬಗ್ಗೆ ಕೇಳೋಣ ಬನ್ನಿ. ಮೇಡಮ್, ಕಡೆಗೂ ಕೂಡ ತಮ್ಮ ನಿರ್ಧಾರವನ್ನು ಪ್ರಕಟ ಮಾಡಿದ್ದೀರಾ. ನಿಮಗೆ ಒಂದು ರೀತಿಯಲ್ಲಿ ಅಖಾಡಕ್ಕೆ ಇಳಿದಂತಹ ಸ್ಪರ್ಧಿ ಸಾಕಷ್ಟು ಒಂದು ರೀತಿಯಲ್ಲಿ ಭಯ, ಆತಂಕ, ದುಗುಡ ಇವೆಲ್ಲ ಇರುತ್ತೆ. ಅದು ನಿಮ್ಗೆ ಇದೆಯಾ?
ಖಂಡಿತ ಇದ್ದೇ ಇರುತ್ತಲ್ವಾ. ಇದು ನನ್ನ ಮುಂದೆ ಇರೋದು ಒಂದು ಸಾಧಾರಣವಾದ ಸವಾಲಲ್ಲ, ತುಂಬ ಕಠಿಣವಾದ ಸವಾಲು. ಬಟ್ ಇದನ್ನು ನಾನು ಮಾಡಲೇಬೇಕಾಗಿದೆ, ಅನಿವಾರ್ಯ ಅಂತ ಹೇಳ್ತೀನಿ. ಯಾಕೆಂದರೆ ಜನ ಅವ್ರು ತೋರಿಸಿರೋ ಒಂದು ಪ್ರೀತಿ ಇದೆಯಲ್ಲ, ಅವ್ರಿಗೋಸ್ಕರ ನಾನೊಂದಷ್ಟು ಕಷ್ಟಪಡೋದು ಈ ಒಂದು ಸಂದರ್ಭದಲ್ಲಿ ಇದು ಸರಿ ಅಂತ ನನಗನ್ನಿಸ್ತಾ ಇದೆ.
ಯಾಕೆಂದ್ರೆ ನೀವು ರಾಜಕಾರಣ ನನಗೆ ಅಷ್ಟೊಂದು ಗೊತ್ತಿಲ್ಲ, ರಾಜಕೀಯ ಹೊಸದು ಅಂತ ಅಂದ್ರಿ. ಒಂದು ದೊಡ್ಡ ಕುಟುಂಬ, ರಾಜಕಾರಣದಲ್ಲೇ ಪಳಗಿದಂತಹ ಕುಟುಂಬ, ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂದ್ರೆ ಒಂದು ರೀತಿಯಲ್ಲಿ ಸವಾಲೇನ್ ಕೆಲಸ, ಇದನ್ನು ಹೇಗೆ ಎದುರಿಸ್ತೀರಾ ಅಂತ?
ಇದು ನಾನು ಯಾರ ವಿರುದ್ಧವಾಗೋ ನಡೆಸೋ ಹೋರಾಟ ಅಂತ ನಾನು ಅನ್ಕೋತಾ ಇಲ್ಲ. ಬಹುಶಃ ಅದಕ್ಕೆ ನಾನು ಅದರ ಬಗ್ಗೆ ಆ ಕಡೆಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ತುಂಬಾ ನಾನು ಆ ರೀತಿಯಲ್ಲಿ ಯೋಚನೆ ಮಾಡೋಕ್ಕೋದ್ರೆ ಬಹುಶಃ ನೀವು ಹೇಳಿದ್ದೆ ಕರೆಕ್ಟು, ಒಂದಷ್ಟು ಭಯ ಬೀಳಬೇಕಾಗತ್ತೆ. ನಾನು ಇದನ್ನು ಯಾವ ರೀತಿಯಲ್ಲಿ ನೋಡ್ತಾ ಇದ್ದೀನಿ ಅಂದರೆ, ಜನ ಜನರ ಪರವಾಗಿ ನಾನು ನಡೆಸಬೇಕಾಗಿರೋವಂಥ ಒಂದು ಹೋರಾಟ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಜನ ನನ್ನ ಕಡೆ ಇದ್ದಾಗ ನನಗೆ ಭಯ ಬೀಳೋ ಅವಶ್ಯಕತೆ ಇಲ್ಲ ಇಲ್ಲ
ಮತ್ತೆ ಜೆ ಡಿ ಎಸ್ನ ನಾಯಕರುಗಳು ಪದೇ ಪದೇ ಹೇಳ್ತಾ ಇರ್ತಾರೆ, ಸುಮಲತಾ ಅವರು ದೇವೇಗೌಡರ ಮನೆಗೆ ಮೊದಲು ಹೋಗಿದ್ರೆ ಚಿತ್ರಣವೇ ಬೇರೆ ಇರ್ತಾ ಇತ್ತು, ಆದ್ರೆ ಅವರು ಹೋಗಿದ್ದು ಸಿದ್ದರಾಮಯ್ಯ ಅವರ ಮನೆಗೆ.
ಇಲ್ಲ. ನಾನು ಸಿದ್ದರಾಮಯ್ಯನವರ ಮನೆಗೆ ನಾನು ಹೋಗಿದ್ದು ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್ ಕೊಟ್ಟು ಬಹಳ ದಿನಗಳ ಆದಮೇಲೆ ನಾನು ಹೋಗಿದ್ದು. ಅವರು ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿರ್ಬೋದೇ ನನಗೆ ಗೊತ್ತಿಲ್ಲ. ಆ ಸ್ಟೇಟ್ಮೆಂಟ್ನ ತುಂಬ ಓಪನ್ ಆಗಿ ಕೇಳಿದ್ರು ಅವರು. ಅವರು ನಮ್ಮ ಪಕ್ಷದವ್ರು ಅಲ್ವಲ್ಲ, ಅವ್ರಿಗೆ ಯಾಕೆ ನಾವು ಟಿಕೆಟ್ ಕೊಡ್ತೀವಿ, ಸುಮಲತಾ ಅವ್ರಿಗೆ ಏನೇ ಆದರೂ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಬೋದೇನೋ, ಅವ್ರನ್ನ ಹೋಗಿ ಕೇಳಲಿ, ನಾವು ನಮ್ಮ ನಮ್ಮದೇ ಆದಂಥ ಒಂದು ಶಕ್ತಿ ಅಲ್ಲಿದೆ, ನಾವು ನಮ್ಮ ಅಭ್ಯರ್ಥಿನ ಅಲ್ಲಿ ನಿಲ್ಲಿಸ್ತೀವಿ, ನಾವು ಬೇರೆ ಯಾರಿಗೂ ಕೊಡಲ್ಲ ಅನ್ನೋ ಒಂದು ಮಾತನ್ನ ಅವರೇ ಹೇಳಿದರು. ಅದಾದಮೇಲೆ ಮಂಡ್ಯಕ್ಕೆ ಸುಮಲತಾ ಆಗಲಿ ಅವ್ರ ಕೊಡುಗೆ ಏನು ಅಂತ ಕೇಳಿದ್ರು. ಅಂಬರೀಷ್ ಅವರ ಕೊಡುಗೆ ಏನು, ಅದು ಶೂನ್ಯ ಅನ್ನೋ ಮಾತುಗಳು ಹೇಳಿದ್ರು. ಇದನ್ನೆಲ್ಲ ಇಟ್ಕೊಂಡು ನಾನು ಹೇಗೆ ನಾನು ಅವ್ರನ್ನ ಅಪ್ರೋಚ್ ಮಾಡಲಿ? ನಮ್ದೇನೂ ಇಲ್ಲ, ನೀವು ಯಾರೂ ಇಲ್ಲ ಅನ್ನೋವಾಗ ನಾನು ಅವ್ರ ಕಡೆಗೆ ಹೋಗಿ ಕೇಳೋದ್ರಲ್ಲಿ ಅರ್ಥನೇ ಇರಲ್ಲ.
ಮತ್ತೆ ಮಂಡ್ಯದಲ್ಲೊಂದು ಕಾರ್ಯಕ್ರಮ ಮಾಡಿದ್ರಿ, ಅಂದ್ರೆ ಇದೆಲ್ಲ ನೀವು ರಾಜಕೀಯ ಎಂಟ್ರಿ ತಗೊಳ್ಳೋದಕ್ಕೂ ಮುಂಚೆನೆ. ಹಾಗಾಗಿ ನೀವು ಇನ್ವೈಟ್ ಮಾಡಿದ್ರ ದೇವೇಗೌಡರ ಕುಟುಂಬಕ್ಕೆ ಮತ್ತೆ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ?
ಮೊದಲನೇದಾಗಿ ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮ ಏನಿದೆ ಅದು ನಾವು ಮಾಡಿದ್ದಲ್ಲ, ಅಂಬರೀಷ್ ಅವರ ಅಭಿಮಾನಿಗಳು ಮಾಡಿದ್ದ ಕಾರ್ಯಕ್ರಮ. ಆ ಒಂದು ಟೈಮಲ್ಲಿ ನನಗೆ ಅಷ್ಟೊಂದು ಒಂದು ಸಮಾವೇಶನ ಮಾಡುವ ಒಂದು ಮನಸ್ಥಿತಿಲಿ ನಾನಿರಲಿಲ್ಲ. ನಾನಿದ್ದಿದ್ದೇ ಪರಿಸ್ಥಿತಿ ಬೇರೆ. ಆ ಟೈಮಲ್ಲಿ ಅವ್ರು ಪದೇ ಪದೇ ಬಂದು ಕೇಳಿದಾಗ ನಾನು ತಳ್ಳು ಹಾಕಿದ್ದೆ. ಅವ್ರು ಡಿಸೆಂಬರಲ್ಲೇ ಮಾಡಬೇಕು ಅಂತಿದ್ರು, ನನ್ನ ಕೈಲಿ ಆಗಲ್ಲ, ಇನ್ನು ನಾನು ಓಪನ್ ಆಗಿ ನನ್ನ ಎಮೋಷನ್ಸ್ನ ನಾನು ಕಂಟ್ರೋಲ್ ಮಾಡೋ ಒಂದು ಸ್ಥಿತಿಯಲ್ಲಿಲ್ಲ ಅಂತಾನೆ ಹೇಳ್ಕೊಂಡು ಬಂದೆ. ಆಮೇಲೆ ಅವ್ರು ಬಂದು ನನಗೆ ಹೇಳಿದ್ದು, ನಾವು ಎಲ್ಲರನ್ನೂ ಕರೆದಿದ್ದೀವಿ, ಸಿ ಎಂ ಅವರು ಒಪ್ಪಿದ್ದಾರೆ, ಸ್ವತಃ ದೇವೇಗೌಡರವ್ರ ಹತ್ರಕ್ಕೂ ನಾವು ಹೋಗಿ ಇನ್ವಿಟೇಷನ್ ಕೊಟ್ಟಿದ್ವಿ, ಎಲ್ಲರ ಎಲ್ಲರ ಒಪ್ಪಿಗೆ ತಗೊಂಡೇ ನಾವು ಇದನ್ನು ಇಟ್ಕೊಂಡಿದ್ವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಒಪ್ಪಿಗೆ ಕೊಟ್ಟೆ.
ಮತ್ತೆ ಜೆ ಡಿ ಎಸ್ನ ಸಾಕಷ್ಟು ಮಂದಿ ಒಬ್ಬರು ಬಂದಿರಲಿಲ್ಲ ಆ ಒಂದು ಸಮಾವೇಶಕ್ಕೆ. ಅದಕ್ಕೆ ಅವ್ರು ಕೊಡ್ತಾ ಇರ್ತಕ್ಕಂಥ ಕಾರಣಗಳೇ ಬೇರೆ. ಅಂದ್ರೆ ಎಲ್ಲೋ ನಮ್ಗೊಂದ್ ಕಡೆ ಇಂಟು ಸಿಕ್ಕಿತ್ತು, ಈ ರಾಜಕೀಯ ಎಂಟ್ರಿ ಇಂಟು, ಆ ಕಾರಣಕ್ಕೋಸ್ಕರ ನಾವು ಆ ಒಂದು ಸಭೆಗೆ ಹೋಗ್ಲಿಲ್ಲ ಅನ್ನೋ ಮಾತುಗಳನ್ನ ಅವ್ರು ಹೇಳ್ತಾರೆ.
ಅವರು ಎಲ್ಲದನ್ನೂ ರಾಜಕೀಯವಾಗಿ ಆ ದೃಷ್ಟಿಯಲ್ಲೇ ಯೋಚನೆ ಮಾಡಿದ್ರೆ ಬಹುಶಃ ಅವ್ರಿಗೆ ಆ ರೀತಿ ಅನ್ಸಿರ್ಬೋದು. ಈಗ ನಾವು ಅದನ್ನ ರಾಜಕೀಯವಾಗಿ ನೋಡೋಕ್ಕಾಗಲ್ಲ. ಯಾಕೆಂದ್ರೆ ಅದು ಅಂಬರೀಷ್ ಅವರ ಶ್ರದ್ಧಾಂಜಲಿ ಸಭೆ. ಅದು ಮಂಡ್ಯದಲ್ಲಿ ನಡೀದೆ ಹೋದ್ರೆ ಇನ್ನೆಲ್ಲಿ ನಡಿಬೇಕು? ಅಭಿಮಾನಿಗಳು ಮಾಡದೆ ಹೋದ್ರೆ ಇನ್ಯಾರು ಮಾಡಬೇಕು? ಅದಕ್ಕೆ ನಾನು ಅಭಿಷೇಕ್ ಹೋಗದೆ ಹೋದ್ರೆ ಇನ್ಯಾರು ಹೋಗ್ಬೇಕು? ಈ ಈ ಮೂರು ಎಲ್ರಿಗೆ ಅರ್ಥ ಮಾಡ್ಕೋಬೇಕು, ಎಲ್ರಿಗೂ ಅರ್ಥ ಆಗಿದೆ. ಅವರು ಅದನ್ನ ಮೊದಲೇನೆ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಅವರು ಯೋಚನೆ ಮಾಡಿಕೊಂಡು ಅವ್ರು ತಗೊಂಡಿರೋ ಒಂದು ಸ್ಟ್ಯಾಂಡ್ ಇದೆಯಲ್ಲ, ಅದರಿಂದ ಜನ ಮಾತಾಡೋಕೆ ಶುರು ಮಾಡಿದ್ರು, ಯಾಕೆ ಒಬ್ಬರು ಬಂದಿಲ್ಲ. ಆ ಫಂಕ್ಷನ್ ನಡೆಯೋಕ್ ಮೊದಲು ಪ್ರೀವಿಯಸ್ ಡೇ ನಮ್ಮನೆಗೆ ಪುಟ್ಟರಾಜ್ ಅವರು ಬಂದಿದ್ರು. ಈ ಥರ ನಿಮ್ಮ ಅಭಿ ಅಂಬರೀಷ್ ಅವರ ಅಭಿಮಾನಿಗಳ ಸಂಘ ಈ ಥರ ಮಾಡ್ತಿದಾರಂತೆ, ಅಕ್ಕ ಅಂತಾನೆ ನನ್ನ ಅವ್ರು ಕರೆಯೋದು, ನೀವೇನು ತಲೆ ಕೆಡಿಸ್ಕೋಬೇಡಿ, ಎಲ್ಲ ನಾವು ನಿಂತ್ಕೊಂಡು ಮಾಡ್ತೀವಿ ಅನ್ನೋ ಮಾತನ್ನ ಸ್ವತಃ ಅವರೇ ಹೇಳಿದ್ರು. ಕೇಳಿ ಬೇಕಾದ್ರೆ ಹೌದು ಹೇಳಿದ್ರ ಇಲ್ವೋ ಅಂತ. ಇದೇ ರೀತಿ ಎಲ್ಲ ಶಾಸಕರು ಇವರು ಹೋಗಿ ಅಭಿಮಾನಿ ಸಂಘದವರು, ನಮ್ಮ ಸೋಮಶೇಖರ್ ಅಧ್ಯಕ್ಷ ಯಾರಿದ್ದಾರೆ ಅವ್ರು ಹೋಗಿ ಎಲ್ಲರನ್ನೂ ಭೇಟಿ ಮಾಡಿದಾಗ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಝೆಡ್ ಪಿ ಮೆಂಬರ್ಸ್ ಆಗಲಿ, ಪ್ರೆಸಿಡೆಂಟ್ಸ್ ಆಗಲಿ, ಎಲ್ಲರೂ ನಾವು ಬಂದೇ ಬರ್ತೀವಿ, ಅಂಬರೀಷ್ ಅಣ್ಣನಿಗೋಸ್ಕರ ನಾವು ಬರಲೇಬೇಕಲ್ವಾ ಅನ್ನೋ ಒಂದು ಮಾತುಗಳೇ ಹೇಳಿದ್ರೆ ಬಿಟ್ಟರೆ ಇದಕ್ಕೆ ನಾವು ಯಾರೂ ಬರಲ್ಲ ಅಂತ ಒಂದು ಮಾತು ಯಾರೂ ಹೇಳಿಲ್ಲ.
ಮತ್ತೆ ಕಡೆಯದಾಗಿ ಅಂದ್ರೆ ನೀವು ಹೇಳಿರೋ ಮಾತನ್ನು, ಅಂಬರೀಷ್ ಅವರಿಂದ ಸಾಕಷ್ಟು ಜನ ಸಹಾಯ ಪಡೆದಂಥವರು ಕೂಡ ಇದ್ದಾರೆ, ನನ್ನ ಕಣ್ಣು ಮುಂದೆ ನಾನು ಕೂಡ ನೋಡಿದ್ದೀನಿ ಅಂತ, ಜೊತೆಗೆ ಚೂರಿ ಹಾಕಿದವರು ಇದ್ದಾರೆ ಅಂತ ಕೂಡ. ಇದೆಲ್ಲ ಬೆಳವಣಿಗೆಗಳ ಆದಮೇಲೆ ನಿಮ್ಮನ್ನ ಅವರೇನಾದ್ರು ಟಚ್ ಮಾಡಿದಾರಾ ಅಥವಾ ನೀವೇನಾದ್ರು ಸಂಪರ್ಕ ಮಾಡಿದ್ದೀರಾ ಅವರನ್ನ ಈ ವಿಚಾರವಾಗಿ?
ಇಲ್ಲ, ನಾನು ಯಾಕೆ ಸಂಪರ್ಕ ಮಾಡಲಿ? ಯಾರು ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಗೊತ್ತಾಗತ್ತೆ. ಇವಾಗ ನನ್ನ ಮಾ ನನ್ನ ಮಾತನ್ನ ನೋಡೋರಿಗೆ ಇದನ್ನು ಯಾರು ಯಾರನ್ನ ಉದ್ದೇಶಿಸಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಅಂಬರೀಷ್ ಅವರು ಹೋದ್ಮೇಲೆ ಈ ನಾಲ್ಕು ತಿಂಗಳಲ್ಲಿ ಒಂದು ಬಾರಿಯೂ ನಾನು ಹೇಳಿದ್ದು ಯಾರು ಯಾರ ಬಗ್ಗೆ ಮಾತಾಡ್ತಿದ್ನೋ ನನ್ನ ನೋಡೋಕ್ಕೂ ಬಂದಿಲ್ಲ. ಒಂದು ಫೋನಲ್ಲಿ ಹೇಗಿದೆಯಮ್ಮ, ನಿನ್ನ ನೋವಲ್ಲಿ ನಾವು ಹಂಚ್ಕೊಳ್ಳೋಕೆ ನಾವು ರೆಡಿ ಇದ್ವಿ, ಅಥವಾ ನಿನಗೇನಾದರೂ ಬೇಕಾ, ಧೈರ್ಯವಾಗಿರು, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನೋದು ಒಂದು ಸಲನೂ ಬಂದಿಲ್ಲ.